ಲೋಕ ಮುಖ್ಯಮಂತ್ರಿ ಬಂದಿದ್ದೀವಿ ಬಿಜೆಪಿ ಅವರಿಗೆಲ್ಲಪೋರ್ಟ್ ಬಿಜೆಪಿ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಪ್ರಶ್ನೆ ಬಿಜೆಪಿ ನಮ್ದು ಗೊತ್ತಿದೆ ನಾವೇನೋ ಓದ್ಲಿ ಅಂತಿದ್ರೆ

ಬಜಿಗೆ ಅರವತ್ತು ಸಹಾಯಕ ಆರೋಗ್ಯ ಅಧಿಕಾರಿಗೆ ಐವತ್ತು ಲಕ್ಷ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ ಸಹಾಯಕ ಇರೋ ಎಂಬತ್ತು ಎಂಬತ್ತು ಲಕ್ಷ ಸಹಾಯಕ ತೋಟಗಾರಿಕೆ ಅಧಿಕಾರಿ ಮೂವತ್ತು ಲಕ್ಷ

ಪ್ರಕಟಣೆ ಮಾಡಿದ್ರು ಅಡ್ವರ್ಟೈಸ್ಮೆಂಟ್ ಸರ್ ನಿಮ್ಮ ಅಲಿಗೇಷನ್ ಪ್ರೂವ್ ಕೋರ್ಟ್ ಸರ್ ಮಾಡ್ಕೊಳ್ಳೋದ್ರೆ ಕೋರ್ಟ್ಗೆ ಕಾಂಗ್ರೆಸ್ ಮುಚ್ಚಿದಾಂಗ್ರೆಸ್ ಹೇಳಿಕೆ ಬಗ್ಗೆ ಉನ್ನತ ನಮಗೆ ಅರ್ಥ ಅಂತ ನಾವು ಹೇಳಿದ್ವಿ ಸೊ ಇವೆಲ್ಲ ನಾವೆಲ್ಲ ಹೇಳಿದ್ವಿ ನಮ್ಗ್ ಗೊತ್ತಿದೆ ಅವರು ಹೇಳೋದ ನಾವು ಜನ್ರೇ ಅಡ್ವರ್ಡೈಸ್ಮೆಂಟ್ ಕೊಟ್ಟಿದ್ದೀವಿ ಆ ನನ್ ಮೇಲೆ ರಾಹುಲ್ ಗಾಂಧಿನು ಹಾಕ್ತಿರೋ ರಾಹುಲ್ ಗಾಂಧಿನೂ ಆಗ್ತಿದ್ರು ದೊಡ್ಡ ಇದು ಬರ್ತಾ ಇಲ್ಲ ನಾವೇನ್ ನನ್ಗ್ ಗೊತ್ತಿದೆ ನಾವು ಯಾರೋ ರೆಡ್ಡಿನೋ ಅಡ್ವಿಕೆಟ್ ಕೇಳ್ತೀವೋ ಈಗ ಮನೆಯಲ್ಲೆಲ್ಲ ಕೂತಿದ್ದ ವಿಶ್ವಾಸಕ್ಕೆ ಕೂತಿದ್ದ ಆ ನಾವು ಸುಮ್ಮನೆ ನಾವು ಪಾಲಿಟಿಕ್ಸ್ ಮಾಡ್ಬೇಕಾ ನನ್ನ ಕರಿತಾ ಇದಾರೆ ಪಾಲಿಟಿಕ್ಸ್ ಮಾಡಿ ಅಂತ ಅಂತಿಟಿಕ್ಸ್ ಅವರು ಕೋರ್ಟ್ ಗೆ ಗೌರವ ಕೊಡ್ತಾರೆ ಖಂಡಿತ ಗೆ ಗೌರವ ಕೊಡ್ತಾರೆ ಇವತ್ತು ಯಾವ್ದು ಹೇಳೋದಿಲ್ಲ ವಿಲ್ ರೆಸ್ಪೆಕ್ಟ್ ಪ್ರೋ ಆಲ್ ದಿಸ್ ಥಿ ನಂಬರ್ ಬನ್ ಬಿಜೆಪಿಯವರು ಏರ್ಬೇಕಾದ್ರೂ ಮಾಡ್ಕೊಳ್ಳಿ ಬೇಕಾದಷ್ಟು ವಿಚಾರ ಇದೆ ಬಿಜೆಪಿ ಗೌರ್ಮೆಂಟ್ ಅಲ್ಲೂ ಇಂತ ವಿಚಾರಗಳೆಲ್ಲ ನಡೆದಿದೆ ಬಸವರಾಜ್ ಬೊಮ್ಮೆಯವ್ರಿಗೂ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಎಲ್ಲ ಇನ್ವೆಸ್ಟಿಗೇಷನ್ ಈಗ ನಾವು ಮಾಡಬೇಕಾಗಿದೆ ನಾವು ಮಾಡ್ತೀವಿ ನಾವು ಯಾರು ಸ್ಪೇರ್ ಮಾಡುದಿಲ್ಲ ಈಶ್ವರಪ್ನವ್ರ ರಾಜೀನಾಮೆ ಈಶ್ವರಪ್ಪನವ್ರೆ ನೇರವಾಗಿ ಹೇಳಿದ್ರು ಅಂತ ಇದು ಮಂತ್ರಿ ಹೇಳಿದ್ದಾರೆ ಅಂತ ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ ನಮ್ಗೆ ಏನಾರು ದಾಖಲೆ ಪ್ರೂಫು ಇನ್ವಾಲ್ವ್ಮೆಂಟು ಮತ್ತೊಂದು ಏನಾದಿತ್ತು ಅಂತಂದ್ರೆ ನಮ್ಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನು ಮಾಡಬೇಕು ಖಂಡಿತ ನಮ್ಮ ಸರ್ಕಾರ ಪಾರದರ್ಶವಾಗಿರಬೇಕು ನಾವು ಯಾರು ಸ್ಪೇರ್ ಮಾಡುವಂಥ ಪ್ರಶ್ನೆ ಇಲ್ಲಿ ಬರುವುದಿಲ್ಲ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲ ಏನೇನು ಆಗಿದೆ ಅಂತ ಹೇಳಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಟ್ಲೀಸ್ಟ್ ತಮ್ಮ ಒಂದ್ ಎರಡು ಮುಂದಿನ ಟೈಮ್ ವೇಸ್ಟ್ ಎಲ್ಲ ಅರೆಸ್ಟ್ ಕೂಡ ಆಗಿದೆ ಏನ್ ಆಕ್ಷನ್ ಅಂತ ಆಗಿದೆ ನಾವು

ಏನ್ ಯಾವ ಸರ್ಕಾರ ಕೊಡಬೇಕಾಗ್ಲಿಲ್ಲ ಅವ್ರು ಟು ಸಿಬಿಎಂ ಅವರು ಸರಿಯಾಗಿ ರಾಜಕಾರಣ ಇಲ್ಲದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಈಗ ಸದ್ಯಕ್ಕೆ ಸಿಬಿಐ ಸಂದರ್ಭ ಇಲ್ಲ ನಾವೇ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ